ನಮಸ್ಕಾರ ವೀಕ್ಷಕರೇ. ಒಬ್ಬ ವ್ಯಾಪಾರಿ ಒಂದು ಗ್ರಾಂ ಚಿನ್ನ ಮಾರಾಟ ಮಾಡಿದರೆ ಅದರಿಂದ ಎಷ್ಟು ಲಾಭವನ್ನು ಗಳಿಸ್ತಾನೆ, ಅದ್ರ ಬಗ್ಗೆ ಇಲ್ಲಿ ತಿಳಿಸ್ಕೊಡ್ತೀನಿ ನೋಡಿ. ಗೊತ್ತಾದರೆ ನೀವೇ ಆಶ್ಚರ್ಯ ಪಡ್ತೀರ. ನಿಮ್ಮ ಮನಸ್ಸಿನಲ್ಲಿ ಎಂದಾದರೂ ಈ ಪ್ರಶ್ನೆ ಬಂದಿದೆಯಾ? ಅಬ್ಬಾ, ಇಷ್ಟೊಂದು ದುಡ್ಡು ಕೊಟ್ಟೆ, ಇದರಲ್ಲಿ ಅಕ್ಕಸಾಲಿಗರಿಗೆ ಅಥವಾ ಅಂಗಡಿಯವರಿಗೆ ಎಷ್ಟು ಲಾಭ ಸಿಕ್ಕಿರಬಹುದು ಅಂತ. ಬಂಗಾರದ ಬೆಲೆ ಕೇಳಿದರೆ ಸಾಕು, ಎಂಥವರಿಗೂ ತಲೆ ಸುತ್ತುತ್ತೆ. ಆದರೂ ಮದುವೆ, ಮುಂಜಿ, ಹಬ್ಬ, ಹರಿದಿನ ಅಂತಂದರೆ ಚಿನ್ನ ಕೊಂಡುಕೊಳ್ಳಲೇಬೇಕು. ಇದು ನಮ್ಮ ಸಂಪ್ರದಾಯ, ನಮ್ಮ ಆರ್ಥಿಕ ಭದ್ರತೆಯ ಸಂಕೇತ. ಚಿನ್ನದ ಅಂಗಡಿಗೆ ಹೋಗಿ ಸುಂದರವಾದ ಒಡವೆ ಖರೀದಿಸಿ ಬಂದ ಮೇಲೆ ನಿಮ್ಮ ಮನಸ್ಸಿನಲ್ಲಿ ಎಂದಾದರೂ ಈ ಪ್ರಶ್ನೆ ಬಂದಿದೆಯಾ? ಹಾಗಾದರೆ ಬನ್ನಿ, ಒಂದು ಗ್ರಾಂ ಚಿನ್ನದ ಬೆಲೆ, ಚಿನ್ನದ ಮೇಲೆ ಆಭರಣಕಾರರು ಹೇಗೆ ಮತ್ತು ಎಷ್ಟು ಲಾಭವನ್ನು ಗಳಿಸ್ತಾರೆ ಅನ್ನೋದ್ರ ಬಗ್ಗೆ ಒಂದು ಗುಟ್ಟನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಲಾಭದ ಮೂಲ ಒಂದು, ಮೇಕಿಂಗ್ ಚಾರ್ಜ್, ಅಂದರೆ ತಯಾರಿಕೆಯ ಶುಲ್ಕ. ಇದು ಆಭರಣಕಾರರ ಲಾಭದ ಅತಿ ದೊಡ್ಡ ಮತ್ತು ನೇರವಾದ ಮೂಲ. ನೀವು ಖರೀದಿಸುವ ಚಿನ್ನದ ಗಟ್ಟಿಯ ಬೆಲೆಯ ಮೇಲೆ ಹೆಚ್ಚುವರಿಯಾಗಿ ವಿಧಿಸುವಂಥ ಶುಲ್ಕವೇ ಮೇಕಿಂಗ್ ಚಾರ್ಜ್. ಏನಿದು ಮೇಕಿಂಗ್ ಚಾರ್ಜ್? ನೀವು ಖರೀದಿಸುವ ಆಭರಣವನ್ನು ಡಿಸೈನ್ ಮಾಡಿ, ಅದನ್ನು ಕರಗಿಸಿ, ಆಕಾರ ನೀಡಿ, ಪಾಲಿಷ್ ಮಾಡಿ ಅಂತಿಮ ರೂಪ ಕೊಡುವಂತಹ ಕುಶಲಕರ್ಮಿಗಳ ಶ್ರಮ ಮತ್ತು ಕಲೆಗೆ ನೀಡುವಂತಹ ಬೆಲೆ ಇದು. ಇದು ಸಾಮಾನ್ಯವಾಗಿ ಚಿನ್ನದ ಒಡವೆಯ ಮೌಲ್ಯದ ಮೇಲೆ, ಅಂದರೆ ಐದು ಪರ್ಸೆಂಟಿಂದ ಇಪ್ಪತ್ತೈದು ಪರ್ಸೆಂಟ್ವರೆಗೆ ಇರಬಹುದು. ಈ ವ್ಯತ್ಯಾಸ ಯಾಕೆ? ಸಿಂಪಲ್ ಆದ ಒಂದು ಚೈನ್ಗೆ ಮೇಕಿಂಗ್ ಚಾರ್ಜ್ ಕಡಿಮೆ ಇರುತ್ತೆ. ಅದೇ ಸೂಕ್ಷ್ಮ ಕೆತ್ತನೆ ಇರ್ತಕ್ಕಂಥ, ಕರಕುಶಲತೆ ಇರ್ತಕ್ಕಂಥ, ಕರಕುಶಲತೆಯನ್ನು ಬೇಡ್ತಕ್ಕಂಥ ನೆಕ್ಲೆಸ್ ಅಥವಾ ಬಳೆಗೆ ಈ ಶುಲ್ಕ ಹೆಚ್ಚಾಗ್ತದೆ. ಡಿಸೈನ್ ಎಷ್ಟು ಕಷ್ಟ, ಚಾರ್ಜ್ ಅಷ್ಟೇ ಜಾಸ್ತಿ. ಲಾಭದ ಮೂಲ ಎರಡು, ಸ್ಪ್ರೆಡ್, ಅಂದರೆ ಕೊಳ್ಳುವ ಮಾರುವ ಬೆಲೆಯ ಆಟ. ಇದು ಸ್ವಲ್ಪ ಹಿಡನ್ ಆದಾಯ. ಆಭರಣಕಾರರು ಚಿನ್ನವನ್ನು ಕೊಂಡುಕೊಳ್ಳುವ ಬೆಲೆಗೂ ನಮಗೆ ಮಾರಾಟ ಮಾಡುವಂಥ ಬೆಲೆಗೂ ನಡುವೆ ಒಂದು ವ್ಯತ್ಯಾಸವನ್ನು ಇಟ್ಟಿರ್ತಾರೆ. ಇದನ್ನೇ ಸ್ಪ್ರೆಡ್ ಅಂತ ಹೇಳ್ತಾರೆ. ಉದಾಹರಣೆಗೆ, ಒಬ್ಬ ಆಭರಣಕಾರ ಮಾರುಕಟ್ಟೆಯಿಂದ ಒಂದು ಗ್ರಾಂ ಚಿನ್ನವನ್ನು ಏಳು ಸಾವಿರ ರೂಪಾಯಿಗೆ ಖರೀದಿಸಿ ನಮಗೆ ಏಳು ಸಾವಿರದ ಇನ್ನೂರಕ್ಕೆ ಮಾರಾಟ ಮಾಡಿದರೆ ಆ ಇನ್ನೂರು ಅವರ ಸ್ಪ್ರೆಡ್ ಲಾಭ. ಹಳೆ ಬಂಗಾರವನ್ನು ಮಾರಲಿಕ್ಕೆ ಹೋದಾಗ ನಮಗೆ ಸ್ವಲ್ಪ ಕಡಿಮೆ ಬೆಲೆ ಸಿಗುವುದಕ್ಕೂ ಇದೇ ಕಾರಣ.
ಒಟ್ಟಾರೆ ಲಾಭ ಎಷ್ಟು ಅಂತ ನೋಡೋದಾದರೆ, ಮೇಕಿಂಗ್ ಚಾರ್ಜ್, ಸ್ಪ್ರೆಡ್ ಮತ್ತು ಇತರ ಎಲ್ಲ ಲೆಕ್ಕಾಚಾರಗಳನ್ನು ಸೇರಿಸಿದಾಗ ಒಬ್ಬ ಆಭರಣ ವ್ಯಾಪಾರಿ ನೀವು ಖರೀದಿಸುವ ಒಂದು ಗ್ರಾಂ ಚಿನ್ನದ ಮೇಲೆ ಸುಮಾರು ಎಂಟುನೂರು ರೂಪಾಯಿಯಿಂದ ಒಂದೂವರೆ ಸಾವಿರ ರೂಪಾಯಿವರೆಗೆ ಲಾಭವನ್ನು ಗಳಿಸ್ಬೋದು. ಆದರೆ ಇದು ಅವರ ನಿವ್ವಳ ಲಾಭವಲ್ಲ. ಈ ಹಣದಲ್ಲಿ ಅವರು ಅಂಗಡಿಯ ಬಾಡಿಗೆ, ಕೆಲಸಗಾರರ ಸಂಬಳ, ವಿದ್ಯುತ್ ಬಿಲ್, ಜಿ ಎಸ್ ಟಿ ಮತ್ತು ಇತರ ತೆರಿಗೆಗಳನ್ನು ಕಟ್ಟಬೇಕು. ಇದೆಲ್ಲ ಕಳೆದ ನಂತರವೇ ಉಳಿಯುವುದು ನಿಜವಾದ ಲಾಭ. ಬೆಲೆ ಏರಿಕೆ ಬಿಸಿ ಕುಶಲಕರ್ಮಿಗಳಿಗೆ ಸಂಕಷ್ಟ ಇತ್ತು. ಚಿನ್ನದ ಬೆಲೆ ಗಗನಕ್ಕೆ ಏರುತ್ತಿರೋದು ಗ್ರಾಹಕರಿಗೆ ಮಾತ್ರವಲ್ಲ, ತೆರೆಮರೆಯಲ್ಲಿ ಕೆಲಸ ಮಾಡ್ತಕ್ಕಂಥ ನೈಜ ಕುಶಲಕರ್ಮಿಗಳಿಗೂ ಬಿಸಿಯನ್ನು ಮುಟ್ಟಿಸುತ್ತೆ. ಬೆಲೆಗೆ ಬೆಲೆ ಏರಿಕೆಯಿಂದಾಗಿ ಜನರು ಚಿನ್ನ ಖರೀದಿಸುವುದನ್ನು ಕಡಿಮೆ ಮಾಡ್ತಾ ಇದ್ದಾರೆ. ಈ ಕಾರಣದಿಂದ ಮುಂಬೈನ ಪ್ರಸಿದ್ಧ ಜವೇರಿ ಬಜಾರ್ನಂತಹ ಸ್ಥಳಗಳಲ್ಲಿ ಕೆಲಸ ಮಾಡ್ತಕ್ಕಂತಹ ಕುಶಲಕರ್ಮಿಗಳ ಆದಾಯವು ಶೇಕಡ ಐವತ್ತರಷ್ಟು ಕಡಿಮೆಯಾಗಿದೆ ಅಂತ ವರದಿಗಳು ತಿಳಿಸ್ತವೆ. ಇದರಿಂದ ಅನೇಕ ಕುಶಲಕರ್ಮಿಗಳು ಕೆಲಸವಿಲ್ಲದೆ ತಮ್ಮ ಊರುಗಳಿಗೆ ಹಿಂದಿರುಗ್ತಾ ಇದ್ದಾರೆ. ಧನ್ಯವಾದಗಳು.